ಹಣೆಗೆ ಕೆಂಪು ಕುಂಕುಮವನ್ನೇ ಯಾಕೆ ಇಡಬೇಕು, ಇದರ ಹಿಂದೆ ಏನು ವೈಜ್ಞಾನಿಕತೆ ಇದೆ ಅಂತ ತಿಳಿಯೋಣ. ಪ್ರಕೃತಿಯಲ್ಲಿ ಸಹಜವಾಗಿ ಒಂಬತ್ತು ಬಣ್ಣ ಇದೆ. ನಾವು ಯಾವಾಗಲೂ ಏಳು ಅಂತ ಹೇಳ್ತೀವಿ, ಆದರೆ ಒಂಬತ್ತಿದೆ. ಅವು ಕಾಮನ ಬಿಲ್ಲಿನಲ್ಲಿರುವಂತಹ ಏಳು ವಿಬ್ಗಯಾರ್ ಅನ್ನೋ ಬಣ್ಣ, violet, indigo, blue, green, yellow, orange, red ಅಂತ. ಇನ್ನೊಂದು ಅಲ್ಟ್ರಾ ವೈಲೆಟ್ ಮತ್ತು ಇನ್ನು ಮತ್ತೊಂದು ಇನ್ಫ್ರಾರೆಡ್ ಅಂತ ಒಟ್ಟು ಒಂಬತ್ತು ಬಣ್ಣಗಳಿದೆ. ಪ್ರಕೃತಿ ಹಾಗೂ ಸೃಷ್ಟಿಯ ವಿಶೇಷ ಏನು ಅಂತಂದರೆ, ನಮ್ಮಲ್ಲಿರುವಂಥ ಶಕ್ತಿ ಕೇಂದ್ರಗಳು ಏಳು ಚಕ್ರಗಳು ಅಂತ ನಾವೇನು ಹೇಳೋದು, ಅದರಲ್ಲಿ ಇದೇ ವಿಬ್ಗಯಾರ್ ಅನ್ನೋ ಬಣ್ಣಗಳು ಇದೇ ಅನುಕ್ರಮದಲ್ಲಿ ಅಡಗಿದೆ, ಇದೇ ಆರ್ಡ್ರಲ್ಲೇ ಇದೆ. ಸಹಸ್ರಾರ ವೈಲೆಟ್, ಆಜ್ಞಾಚಕ್ರ ಇಂಡಿಗೋ, ವಿಶುದ್ಧ ಚಕ್ರ ನೀಲಿ, ಅನಾಹತ ಹಸಿರು, ಮಣಿಪೂರಕ ಚಕ್ರ ಹಳದಿ, ಸ್ವಾಧಿಷ್ಠಾನ ಕಿತ್ತಳೆ ಬಣ್ಣ, ಮೂಲಾಧಾರ ಕೆಂಪು. ಪ್ರಕೃತಿಯಲ್ಲಿರುವಂಥ ಇದೇ ಒಂಬತ್ತು ಬಣ್ಣಗಳನ್ನು ಬಳಸಿ ದೈಹಿಕ ಮತ್ತು ಮಾನಸಿಕ ಆರೋಗ್ಯ ರೋಗಗಳನ್ನು ಗುಣಪಡಿಸಬಹುದು. ಅಂದರೆ ಕಾಯಿಲೆಗಳನ್ನು ಇದೇ ಬಣ್ಣ ಬಳಸಿ ಗುಣಪಡಿಸಬಹುದು. ಅದು ವರ್ಣ ಚಿಕಿತ್ಸೆ ಅನ್ನೋ ಒಂದು ಔಷಧೇತರ ಚಿಕಿತ್ಸಾ ಪದ್ಧತಿಯಲ್ಲಿ ಪ್ರತಿಪಾದಿಸಲ್ಪಟ್ಟಿದೆ. ಹಬ್ಬಗಳಲ್ಲಿ ಬಣ್ಣ ಬಣ್ಣದ ಪರಿಮಳಯುಕ್ತ ಹೂಗಳನ್ನು ಬಳಸೋದು ಆರೋಗ್ಯವನ್ನು ಹೊಂದಬೇಕೆನ್ನುವ ಕಾರಣದಿಂದಲೇ ಎಂಬುದನ್ನು ನಾವು ಅರ್ಥ ಮಾಡಿಕೊಳ್ಬೇಕಾಗಿದೆ. ಆಜ್ಞಾಚಕ್ರದ ಸ್ಥಾನ ಎರಡು ಹುಬ್ಬುಗಳ ನಡುವೆ ಇರುವಂತಹ ಭ್ರೂಮಧ್ಯ. ಈ ಆಜ್ಞಾಚಕ್ರ ನಮ್ಮ ನೆನಪಿನ ಶಕ್ತಿ ಮತ್ತು ಚಿಂತನಾ ಶಕ್ತಿಯನ್ನ ಪ್ರಚೋದಿಸುವಂತಹ ಮತ್ತು ವೃದ್ಧಿಸುವ ಶಕ್ತಿ ಕೇಂದ್ರ. ನಮ್ಮಲ್ಲಿರುವ ಎಲ್ಲ ಏಳು ಪ್ರಮುಖ ಶಕ್ತಿ ಕೇಂದ್ರಗಳಿಗೂ ಹಾಗೂ ಇತರ ಸಣ್ಣ ಚಕ್ರಗಳಿಗೂ ಅಧಿಪತಿ ಆಜ್ಞಾಚಕ್ರ. ಮೆದುಳಿನ ನರವ್ಯೂಹಗಳಿಗೂ ನಮ್ಮ ಬೆಳವಣಿಗೆಯಲ್ಲಿ ಮುಖ್ಯ ಪ್ರಭಾವವನ್ನು ಬೀರುವ ಪ್ರಮುಖ ನಿರ್ನಾಳ ಗ್ರಂಥಿಯಾದ ಪಿಟ್ಯುಟರಿ ಗ್ರಂಥಿಗೂ ಈ ಭ್ರೂಮಧ್ಯ ಆಜ್ಞಾಚಕ್ರಕ್ಕೂ ನೇರವಾದ ಸಂಬಂಧ ಇರೋದ್ರಿಂದ ನಮ್ಮ ಭೌತಿಕ ಆರೋಗ್ಯ, ಬೌದ್ಧಿಕ ಬೆಳವಣಿಗೆ ಮತ್ತು ಆಧ್ಯಾತ್ಮಿಕ ವಿಕಾಸ ಹೊಂದಕ್ಕೆ ಪ್ರತಿನಿತ್ಯ ಆಜ್ಞಾಚಕ್ರದ ಮೇಲೆ ಕುಂಕುಮ, ಗಂಧ, ಭಸ್ಮ ಇಡುವ ಮೂಲಕ ಆಜ್ಞಾಚಕ್ರವನ್ನು ಪ್ರಚೋದಿಸಿ ಪ್ರದಕ್ಷಿಣೆಯಾಕಾರದಲ್ಲಿ ಚಾಲನೆ ನೀಡೋದ್ರಿಂದ ಜೈವಿಕ ವಿದ್ಯುತ್ ಉತ್ಪಾದನೆ ಮತ್ತು ಪ್ರವಹಿಸುವಿಕೆಯಲ್ಲಿ ಸುಧಾರಣೆ ಕಂಡುಬರುತ್ತೆ, ಆರೋಗ್ಯ ಉತ್ತಮಗೊಳ್ಳುತ್ತೆ, ಬುದ್ಧಿ ಸೂಕ್ಷ್ಮತೆ ಹೆಚ್ಚಾಗುತ್ತೆ, ಜ್ಞಾನತೃಷೆ ಹೆಚ್ಚಾಗುತ್ತೆ, ನೆನಪಿನ ಶಕ್ತಿ ವೃದ್ಧಿಸುತ್ತೆ ಮತ್ತು ದಿವ್ಯಚಕ್ಷು ತೆರ್ಕೊಳ್ಳೋಕ್ಕೆ ಸಹಾಯ ಆಗುತ್ತೆ. ಇದ್ರ ಬಗ್ಗೆ ಬಹಳ ಒಳ್ಳೆ ಪುಸ್ತಕವನ್ನು ಬರೆದಿರೋರು ಬಿ ರಾಚಪ್ಪನವರು. ಬಿ ರಾಚಪ್ಪನವರು ಥಿಯೋಸಾಫಿಕಲ್ ಸೊಸೈಟಿ ಮೂಲಕ ಹೊರತಂದಿರುವಂತಹ ದೃಶ್ಯಾದೃಶ್ಯ ಮನುಷ್ಯರು ಅನ್ನೋ ಗ್ರಂಥದ ಪ್ರಕಾರ ಕೆಂಪು ಬಣ್ಣ ಕೋಪ, ಕ್ರೋಧ, ಹೊಟ್ಟೆ ಕಿಚ್ಚು, ದ್ವೇಷ ಮತ್ತು ಅಸೂಯೆಯನ್ನು ಸೂಚಿಸುತ್ತೆ. ಹಣೆ ಮೇಲೆ ಆಜ್ಞಾಚಕ್ರದ ಮೇಲೆ ಕೆಂಪು ಕುಂಕುಮ ಧರಿಸೋದ್ರಿಂದ ಇತರ ಎಲ್ಲ ಬಣ್ಣಗಳನ್ನು ಹೀರ್ಕೊಂಡು ಕೇವಲ ಕೆಂಪು ಬಣ್ಣವನ್ನು ಮಾತ್ರ ಪ್ರತಿಫಲಿಸುವಾಗ ನಮ್ಮಲ್ಲಿರುವಂತಹ ಕೋಪ, ಕ್ರೋಧ, ಹೊಟ್ಟೆ ಕಿಚ್ಚು, ದ್ವೇಷ ಮತ್ತು ಅಸೂಯೆ ಎಂಬ ನಕಾರಾತ್ಮಕ ಭಾವನೆಗಳನ್ನು ಹೊರಹಾಕಿ ಕ್ಷಮೆ, ತಾಳ್ಮೆ, ಸಹನೆ, ಕರುಣೆ ಮತ್ತು ಮಮತೆ ಎಂಬ ದೈವೀ ಗುಣಗಳು ಮೂಡುವಂತೆ ಮಾಡುತ್ತೆ. ಜೊತೆಗೆ ಮಾನಸಿಕ ಸ್ಥಿರತೆ ಮತ್ತು ಸಮತೋಲನವನ್ನು ಕಾಪಾಡಿಕೊಳ್ಳುವಂತಹ ಸ್ಥಿತಿಯನ್ನ ಈ ಕೆಂಪು ಬಣ್ಣ ತಲುಪಿಸುತ್ತೆ. ಹಿಂದಿನ ಕಾಲದಲ್ಲಿ ತಾಯಂದ್ರು, ಅಜ್ಜಿರು ಕುಂಕುಮವನ್ನು ಎಷ್ಟು ದೊಡ್ಡದಾಗಿ ಇಡ್ತಾ ಇದ್ರು ಮತ್ತು ಅವರುಗಳಲ್ಲಿ ಎಷ್ಟು ತಾಳ್ಮೆ, ಸಹನೆ, ಕರುಣೆ ಮತ್ತು ಮಮತೆ ಇರುತ್ತೆ ಇರುತ್ತಿತ್ತು ಅನ್ನೋದನ್ನ ನೀವು ಕೂಡ ನೋಡಿರಬಹುದು. ಕುಂಕುಮ ಅರಿಶಿನದಿಂದ ಮಾಡಲ್ಪಟ್ಟಿರುತ್ತೆ. ಅರಿಶಿನಕ್ಕೆ ಒಂದು ಒಳ್ಳೆ ಗುಣ ಇದೆ, ಸಾಂಕ್ರಾಮಿಕ ರೋಗಗಳನ್ನು ಗುಣಪಡಿಸುವಂತಹ ಗುಣ ಇದೆ. ಅರಿಶಿನ ಕ್ರಿಮಿನಾಶಕ ಕೂಡ ಹೌದು. ಅರಿಶಿನದಲ್ಲಿ ಅಡಗಿರುವ ಔಷಧೀಯ ಗುಣಗಳನ್ನು ನಮ್ಮ ಆಜ್ಞಾಚಕ್ರ ಹೀರಿಕೊಂಡು ಶಾರೀರಿಕ ಮತ್ತು ಮಾನಸಿಕ ಆರೋಗ್ಯವನ್ನು ಪಡೆಯಬಹುದಾಗಿದೆ. ನಮ್ಮಲ್ಲೇ ಅಡಗಿರುವಂಥ ಅಂತಃಶಕ್ತಿ ಈ ಆಜ್ಞಾಚಕ್ರದ ಮೂಲಕ ವೃಥಾ ಕೋಪತಾಪಗಳ ಮೂಲಕ ವ್ಯಯ ಆಗೋದನ್ನು ತಡೆಗಟ್ಟಕ್ಕೋಸ್ಕರ ಹಾಗೂ ಇತರರ ನಕಾರಾತ್ಮಕ ಚಿಂತನೆಗಳು, ಕಂಪನಗಳು, ತರಂಗಗಳು ನಮಗೆ ಸೇರಿದಂಗೆ ಮುನ್ನೆಚ್ಚರಿಕೆ ವಹಿಸಕ್ಕೋಸ್ಕರವಾಗಿ ಆಜ್ಞಾಚಕ್ರದ ಮೇಲೆ ಪುರುಷರೂ ಕೂಡ ಕುಂಕುಮ, ಗಂಧ, ವಿಭೂತಿ, ಭಸ್ಮ, ಚಂದನ ಇತ್ಯಾದಿ ಇಡುವಂಥ ಸಂಪ್ರದಾಯ ಕೂಡ ರೂಢಿಸ್ಕೊಂಡಿದ್ದಾರೆ.